ನಮ್ಮ ತಾಲೂಕಿನ ಟಿ ಪಿ ಎಸ್ ಅವರಾದಂಥ ಸಿ ರಫೀಕ್ ಸರ್ ಅವರೇ ಮತ್ತು ನಮ್ಮ ತಾಲೂಕಿನ ಆ, ಹಿರಿಯ ದೈಹಿಕ ಶಿಕ್ಷಕರಾದ ಶ್ರೀ ಪ್ರಸನ್ನ ಕುಮಾರ್ ಸರ್ ಅವರೇ ಮತ್ತು ನಮ್ಮ ಶಾಲೆಯ ಆ, ಸಿಬ್ಬಂದಿ ವರ್ಗದವರೇ ಹಾಗೂ ನೆಂದಳ್ಳಿ ಸಿಬ್ಬಂದಿ ನೆಂದಳ್ಳಿಯಿಂದ ಬಂದಂಥ ಆ, ಕಿ- ಶಿಕ್ಷಕರೇ ಮತ್ತು ಹೊರಕಡೆಯಿಂದ ಬಂದಂಥ ಶಿಕ್ಷಕರೇ ಹಾಗೂ ಈ ಕ್ರೀಡಾಕೂಟಕ್ಕೆ ನಿರ್ಣಾಯಕರು ಬಂದಂಥ ದೈಹಿಕ ಶಿಕ್ಷಕ ಬಳಗದವರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ದಿವಸ ನಮ್ಮ ಹಡಗಲಿ ಆ, ತಾಲೂಕಿನ ಈ ಸೋಗಿ ಕ್ಲಸ್ಟರ್ನಲ್ಲಿ, ಅಂದರೆ ನಮ್ಮ ಸೋಗಿ ಕ್ಲಸ್ಟರ್ನ ಪ್ರೌಢಶಾಲೆಗಳ ಕ್ರೀಡಾಕೂಟ ಇಲ್ಲಿ ನಡೆಯೋದು ನಮಗೆ ಭಾಳ ಒಂದು ಹೆಮ್ಮೆಯ ವಿಷಯ ಮತ್ತು ಒಂದು ಸಂತೋಷದ ವಿಷಯ. ಯಾಕಂದರೆ ನಾವು ಯಾವಾಗಲೂ ಏನು ಮಾಡ್ತಿದ್ವಿ, ಎಲ್ಲ ಪ್ರತಿ ವರ್ಷ ಏನು ಮಾಡ್ತಿದ್ರು, ಎಲ್ಲ ಸ್ಪೋರ್ಟ್ಸ್ಗಳನ್ನು ತಾಲೂಕು ಲೆವೆಲ್ ಆಡ್ತಿದ್ರು. ಅದರಿಂದ ಏನಾಗ್ತಿತ್ತು ಅಂದರೆ ಅದು ಒಂದು ಸುಮಾರು ಒಂದು ಹತ್ತು ವರ್ಷ ಆಯಿತು ಯಾವಾಗಲೂ ತಾಲೂಕು ಲೆವೆಲ್ ಆಡ್ತಾಯಿದ್ರು. ಹಾಗಾಗಿ ಈ ವರ್ಷ ಒಂದು ಇದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ಬೋದು. ಆ, ಮತ್ತು ಕ್ರೀಡೆಗಳು ವಿದ್ಯಾರ್ಥಿಗಳ ಜೀವನದಲ್ಲಿ ಅಥವಾ ಒಂದು ಮಾನವರ ಜೀವನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತವು. ಯಾಕಂದರೆ ಈ ಕ್ರೀಡೆಗಳು ಯಾರು ಕ್ರೀಡೆಗಳಲ್ಲಿ ಹೆಚ್ಚು ಚೆನ್ನಾಗಿರ್ತಾರೋ ಅವರು ಓದಿನಲ್ಲಿ ಸಹ ಮುಂದಿರ್ತಾರೆ. ಅಂದರೆ ಎಲ್ಲರೂ ಕ್ರೀಡೆ ಕ್ರೀಡೆಗಳ ಬಗ್ಗೆ ಆಸಕ್ತಿಯನ್ನು ಬೆಳೆಸ್ಕೋಬೇಕು, ಹೌದಾ? ಯಾಕಂದರೆ ಯಾರು ತಪ್ಪು ನಿರ್ಧಾರ ಕೊಡಲ್ಲ, ನಾವು ತಿಳ್ಕೊಂಡಿರ್ತೀವಿ ಅಷ್ಟೇ ಅದನ್ನು. ಅಂದರೆ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡಿದಾಗ ಆ ರೀತಿ ನಮಗೆ ಅದು ಅವ್ರು ನೆಗೆಟಿವ್ ಆಗಿ ಕಂಡುಬಿಡ್ತಾರೆ. ಅವ್ರು ಪಾಸಿಟಿವ್ ಇದ್ದರೆ ನಮ್ಮದು ನೆಗೆಟಿವ್ ಕಾಣ್ತೈತಿ, ನಮಗೆ ನೆಗೆಟಿವ್ ಆಗಿ ಕಾಣ್ತೈತಿ. ಆದ ಕಾರಣ ಇದು ಎಲ್ಲ ನಾವು ಇದೇನು ನಮ್ಮ ಶಾಲೆಗಳು ಅದಾವಲ್ಲ, ನಮ್ಮ ಕ್ಲಸ್ಟರ್ನಲ್ಲಿ ಯಾರು ಗೆದ್ರೆ ಅಷ್ಟೇ, ನಿಂದೆ ಗೆದ್ರೆ ಅಷ್ಟೇ, ಹೊರನಾಡು ಗೆದ್ರೆ ಅಷ್ಟೇ, ಸೋಗೆ ಗೆದ್ರೆ ಅಷ್ಟೇ, ನಮ್ಗೇನು ಹೌದಾ? ಮೊದಲು ಆಟದಲ್ಲಿ ಭಾಗವಹಿಸೋದು ಇಂಪಾರ್ಟೆಂಟ್. ಯಾರು ಇವರೇ ಗೆಲ್ಬೇಕು ಅವರೇ ಗೆಲ್ಬೇಕಂತಲ್ಲ, ಯಾರು ಆಟದಲ್ಲಿ ಭಾಗವಹಿಸಿಕೆ ಐತಲ್ಲ ಅದು ಭಾಳ ಇಂಪಾರ್ಟೆಂಟು. ಯಾಕಂದರೆ ರಿಸಲ್ಟಿಗಿಂತ ಆಟದಲ್ಲಿ ಭಾಗವಹಿಸಿಕೆ ಭಾಳ ಮುಖ್ಯ. ಆದ ಕಾರಣ ನೀವು ಯಾವುದೇ ಒಂದು ವಿದ್ಯಾರ್ಥಿಗಳು ಮೊದಲು ನೀವು ಮಾಡೋ ಸ್ಟಾರ್ಟ್ ಮಾಡೋದು ನೀವು ವಿದ್ಯಾರ್ಥಿಗಳು, ನೀವೇ ಬೇರೆ ಪ್ರೋತ್ಸಾಹ ಕೊಡೋದು, ಸರ್ ಹಂಗೆ ಮಾಡಿದ್ ಹಿಂಗೆ ಮಾಡಿದ್ರು ಅಂತ. ದಯವಿಟ್ಟು ಆ ಒಂದು ವಾತಾವರಣ ಯಾರೇ ಗೆಲ್ಲಿ ಎಲ್ಲರೂ ನಮ್ಮವರೇ, ಹೌದಾ? ಆ ಒಂದು ಮನೋಭಾವನೆ ಇಟ್ಕೊಂಡು ಈ ನಮ್ಮ ನಮ್ಮಲ್ಲಿ ಇರತಕ್ಕಂಥ ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಿಕೊಳ್ಬೇಕಂತ ತಮ್ಮನ್ನು ಕೇಳ್ಕೊಳ್ಳೋದು.